ಯಾರಿಗೆಲ್ಲ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ಜೀವನ ಹೇಗೆ ಚೇಂಜ್ ಆಯಿತು ಅದೇ ರೀತಿ ನಿಮ್ಮೆಲ್ಲರ ಜೀವನ ಚೇಂಜ್ ಆಗಲಿ, ಒಳ್ಳೆಯದಾಗಲಿ. ಯಾರಿಗೆಲ್ಲ ಕಷ್ಟ ಇದೆ, ಹಣದ ಪ್ರಾಬ್ಲಮ್ ಇದೆ, ಎಲ್ಲರಿಗೂ ಕೂಡ ದೂರ ಆಗಲಿ ಅಂತ ಅನ್ಕೋತೀನಿ. ನೀವೇನಾದರೂ ಆರ್ಡರ್ ಮಾಡಬೇಕು ಅಂದರೆ ಒಂದು ಒಳ್ಳೆ ಮನಸ್ಸಿಂದ ಆರ್ಡರ್ನ ಮಾಡ್ಕೊಳ್ಳಿ. ಹರ್ ಮನಸ್ಸಿಂದ ಆಗುತ್ತೋ ಆಗಲ್ವಂತ ಆರ್ಡರ್ನ ಮಾಡ್ಕೋಬೇಡಿ. ಎಲ್ಲನೂ ಕೂಡ ಪಾಸಿಟಿವ್ ಆಗಿ ನೋಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಒಂದು ಒಳ್ಳೆ ಮನಸ್ಸಿಂದ ಆರ್ಡರ್ನ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಒಂದು ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಯಾರೂ ಕೂಡ ಲೈಕ್ ಕೊಡ್ತಾ ಇಲ್ಲ, ಪೂರ್ತಿಯಾಗಿ ವಿಡಿಯೋನೇ ನೋಡ್ತಾ ಇಲ್ಲ. ಮತ್ತೆ ನನಗೆ ಕಮೆಂಟಲ್ಲಿ ಕೇಳ್ತೀರಾ. ಪ್ಲೀಸ್ ಒಂದು ಹತ್ತು ನಿಮಿಷ ಟೈಮನ್ನು ಕೊಟ್ಟು ಪೂರ್ತಿ ವಿಡಿಯೋನ ನೋಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಇವತ್ತು ಒಂದು ನಿಮಗೆ money saving ವಿಡಿಯೋನ ನಾನು ಕೊಡ್ತಾ ಇದ್ದೀನಿ. ನಾನು ಹೇಗೆ ವರ್ಷಕ್ಕೊಂದು ಒಡವೆ money saving ಮಾಡಿ ತೊಗೋತೀನಿ ನನಗೋಸ್ಕರ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ನಾನು ಕೂಡ ವರ್ಷಕ್ಕೊಂದ್ಸತಿ ನನಗೆ ಇವಾಗ ನನ್ನ ಬರ್ಡೇಗೆ ಅಂತ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಬೇರೆ ಟೈಮಲ್ಲಿ ತೊಗೋಬೇಕು ಅಂದರೆ ಏನಾದರೂ ಕಷ್ಟ ಬಂದರೆ ಅದಕ್ಕೆ ನಾನು ಯೂಸ್ ಮಾಡ್ಕೋತೀನಿ. ಅದಕ್ಕೆ ನಾನು ಬರ್ಡೇಗೆ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬರ್ಡೇಗೆ ನಾನು ನನಗೆ ನಾನೇ ಏನಾದರೂ ಗಿಫ್ಟ್ ಮಾಡ್ಕೋಬೇಕು, ಸೇವಿಂಗ್ ಮಾಡಿ ಅದು ಎಷ್ಟು ಮಾಡ್ತೀನೋ ಏನೋ ಅಂತ ಗೊತ್ತಿಲ್ಲ. ನನಗೆ ನಾನು ಅದು ವ್ಯಾಲ್ಯೂಬಲ್ ಆಗಿರಬೇಕು ಆ ಗಿಫ್ಟು, ನನಗೆ ನಾನು ಗಿಫ್ಟ್ ಮಾಡ್ಕೊಳ್ಳೋದು, ಅದಕ್ಕೆ ಮಾತ್ರ ನಾನು ಯೂಸ್ ಮಾಡಬೇಕು. ನನಗೆ ಏನೇ ಕಷ್ಟ ಬಂದರೂ ಕೂಡ ಅದನ್ನು ನಾನು ಮತ್ತೆ ರಿಟರ್ನ್ ಆಗಿ ಅದನ್ನು ದುಡ್ಡಿನ ಮೂಲಕ ತೆಗಿಬೋದು ಅನ್ನೋದಕ್ಕೋಸ್ಕರ ನಾನು ಒಂದು ಗಿಫ್ಟನ್ನು ನನಗೆ ನಾನೇ ಮಾಡ್ಕೋತೀನಿ. ಅದು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಹೋದ ವರ್ಷ ಏನು ತೊಗೊಂಡಿದ್ದೆ ಅಂದರೆ, ನಾನು ಹೋದ ವರ್ಷ ಬಂದು ನನಗೆ ನಾನೇ ಗಿಫ್ಟ್ ಮಾಡ್ಕೊಂಡಿದ್ದು ಎರಡು ಫಿಂಗರ್ ರಿಂಗ್ನ ತೊಗೊಂಡಿದ್ದೆ, ಸರಿನಾ? ಈ ಸತಿ ಕೂಡ ಏನಾದರೂ ತೊಗೋಬೇಕು ಅಂತ ತುಂಬ ಆಸೆ ಇದೆ. ನೋಡೋದ ಎಷ್ಟು ಸೇವಿಂಗ್ ಮಾಡಿದ್ದೀನಿ ಏನು ಅಂತ. ಇದು ನನ್ನ ಬರ್ಡೇಗೆ ಅಂತ ನನಗೆ ಸೇವಿಂಗ್ನ ಮಾಡ್ಕೊಳ್ಳೋದು. ಯಾಕೆಂದರೆ ನನ್ನ ಬರ್ಡೇಗೆ ನಾನು ಒಟ್ಟಿಗೆ ನಾನು ತೊಗೋಬೇಕು ಅಂದರೆ ಕಷ್ಟ ಆಗುತ್ತೆ. ಯಾಕೆಂದರೆ ನಾನು ಎಲ್ಲನೂ ಚಿನ್ನದ ರೇಟ್ ಅಂತ ಎಲ್ಲರಿಗೂ ಗೊತ್ತು ಎಷ್ಟಿದೆ ಏನು ಅಂತ. ಹಾಗಾಗಿ ಒಟ್ಟಿಗೆ ನಾನು ತೊಗೋತೀನಿ ಅಂದರೂ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನನ್ನ ಬರ್ಡೇ ಬಂದು ನೆಕ್ಸ್ಟ್ ಮಂತ್ ಇರಬೇಕಾದ್ರೆ ನಾನು ಕೌಂಟಿಂಗ್ ಮಾಡಿ ಎಷ್ಟಿದೆ ಏನು ಏನು ತೊಗೋಬೋದು ಅಂತ ಐಡಿಯಾನ ಮಾಡ್ಕೋತೀನಿ. ಅದುವರೆಗೂ ಕೂಡ ನಾನು ಐಡಿಯಾ ಮಾಡಲ್ಲ. ಆದರೆ ನನ್ನ ಗಮನ ಮಾತ್ರ savings ಬಗ್ಗೆನೇ ಇರುತ್ತೆ. ನಾನು ಏನಾದರೂ ಗೋಲ್ಡ್ ತೊಗೋಬೇಕು, savings ಬಗ್ಗೆ ಇರುತ್ತೆ. ಏನು ತೊಗೋಬೇಕು ಅಂತ ಏನು ಅಂತ ನನಗೆ ಗೊತ್ತಿಲ್ಲ. ಆಲ್ರೆಡಿ ಒಂದು ನನ್ನ ಹಸ್ಬೆಂಡ್ ಚೀಟಿ ಹಾಕಿದ್ದಾರೆ, ಅಂದರೆ ಗೋಲ್ಡ್ ಸ್ಕೀಮ್ನ ಹಾಕಿದ್ದಾರೆ ಅಂತ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ. ಅದು ಏನು ತೊಗೊಡ್ತಾರೆ ಏನು ಅಂತ ನನಗೆ ಗೊತ್ತಿಲ್ಲ, ಅದು ಅವರಿಗೆ. ಆದರೆ ಇದು ನನಗೆ ಮಾತ್ರ, ನನಗೆ ನಾನು ಗಿಫ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಸೇವಿಂಗ್ ಮಾಡಿರೋದು. ಒಂದು ವೈಟ್ ಪರ್ಸ್ ಇದೆಯಲ್ಲ, ಅದರಲ್ಲಿ ನಾನು ಏನು ಮಾಡ್ತೀನಿ, ಡೈಲಿ savings ಏನಿದೆ ನನ್ನ ಹಸ್ಬೆಂಡ್ ಏನು ಕೊಡ್ತಾರೆ ನನಗೆ ಆ ಅಮೌಂಟನ್ನು ನಾನು ಏನು ಮಾಡ್ತೀನಿ, ಕೌಂಟಿಂಗ್ ಮಾಡಲ್ಲ, ಅದನ್ನು ಹಾಗಾಗೆ ಇಟ್ಬಿಡ್ತೀನಿ. ಅದನ್ನು ತಿಂಗ್ಳಿಗೊಂದ್ಸತಿ ಕೌಂಟಿಂಗ್ ಮಾಡ್ತೀನಿ. ಈ ತಿಂಗಳಲ್ಲಿ ಎಷ್ಟು savings ಮಾಡಿದ್ದೀನಿ, ನೆಕ್ಸ್ಟ್ ತಿಂಗಳಲ್ಲಿ ಏನು savings ಮಾಡಿದ್ದೀನಿ ಅನ್ನೋದನ್ನ ನಾನು ತಿಂಗ್ಳಿಗೊಂದ್ಸತಿ ಮಾತ್ರ ತೆಗೆಯೋದು. ಅದನ್ನು ಯಾವತ್ತೂ ಡೈಲಿ ಡೈಲಿ ತೆಗಿಯಲ್ಲ ನಾನು, ಹಾಕಿ ಇಡೋದೊಂದೇ ನನ್ನ ಕೆಲಸ. ಅದನ್ನು ತಿಂಗ್ಳಿಗೊಂದ್ಸತಿ ಮಾತ್ರ ತೆಗೆದು ಏನಾದರೂ ಅದರಲ್ಲಿ ಏನಾದರೂ ಏನು ಹೇಳೋದು, ಒಂದು ಐದು ಸಾವಿರ ಹತ್ತು ಸಾವಿರ ಆ ಥರ ಏನಾದರೂ ಆಗಿದರೆ ಅದನ್ನು ತೆಗಿತೀನಿ. ಅದು ತೆಗೆದ್ಬಿಟ್ಟು ಏನು ಹೇಳ್ತೀನಿ ಅಂದರೆ, ಈ ಥರ ರಬ್ಬರ್ ಬ್ಯಾಂಡ್ ಇದೆಯಲ್ಲ, ರಬ್ಬರ್ ಬ್ಯಾಂಡಲ್ಲಿ ನಾನು ಹಾಕಿ ಅದನ್ನು ಈ ಪರ್ಸಲ್ಲಿ ಇಟ್ಕೋತೀನಿ. ಇನ್ನೊಂದು ಈ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಆ ಪರ್ಸಲ್ಲಿ ನಾನು ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ನಾನು ಇಟ್ಕೋತೀನಿ. ಒಂದು ಹತ್ತು ಸಾವಿರ ಐದು ಸಾವಿರ ಏನಾಗಿದೆ ಅದನ್ನು ರೌಂಡ್ ಫಿಗರಾಗಿ ಅದನ್ನು ಆ ಥರ ಇಟ್ಕೋತೀನಿ. ಅದರಲ್ಲಿ ಮಾತ್ರ ನಾನು ಲೆಕ್ಕ ಹಾಕಲ್ಲ, ಯಾಕಂದರೆ ಲೆಕ್ಕ ಹಾಕಿದ್ರೆ ನನಗೆ ಜಾಸ್ತಿ ಸೇರಲ್ಲ. ನೀವು ಒಂದು ಸತಿ ಬೇಕಾದರೆ ಟ್ರೈ ಮಾಡಿ. ನೀವು ಯಾವಾಗಲೂ ದಿನ ಕೌಂಟ್ ಮಾಡಿ ಇಡ್ತೀರಲ್ಲ ಆ ಅಮೌಂಟು ಯಾವತ್ತೂ ಕೂಡ ನಮಗೆ ಜಾಸ್ತಿ ಜಾಸ್ತಿ ಸೇರಲ್ಲ. ಅದು ನನಗೆ ಅನಿಸಿಕೆ ಅಷ್ಟೇ, ಎಲ್ಲರಿಗೂ ಇದೆಯೋ ಏನೋ ಅಂತ ಗೊತ್ತಿಲ್ಲ. ನನ್ನ ಅನಿಸಿಕೆ ಮಾತ್ರ ಆ ಥರ ಕೌಂಟ್ ಮಾಡಿದ್ರೆ ಜಾಸ್ತಿ ಸೇರಲ್ಲ ಅನ್ನೋದು, ಅದೇ ನನಗೆ ನಿಜ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ವೈಟ್ ಪರ್ಸಲ್ಲಿ ಹಾಕ್ತೀನಲ್ಲ ಅದೆಲ್ಲ ಕೌಂಟಿಂಗ್ ಮಾಡಲ್ಲ ನಾನು, ಯಾಕೆಂದರೆ ಡೈಲಿ ಸೇವಿಂಗ್ ಮಾಡ್ತೀನಲ್ವ. ಹಾಗಾಗಿ ಇದಕ್ಕೆ ಮಾತ್ರ ನಾನು ರೌಂಡ್ ಫಿಗರ್ ಏನಾದರೂ ಆದರೆ ಐದು ಸಾವಿರ ಹತ್ತು ಸಾವಿರ ಆಗಿದ್ರೆ ಅದಕ್ಕೆ ಮಾತ್ರ ನಾನು ಏನು ಹೇಳೋದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಬಿಡ್ತೀನಿ. ಒಟ್ಟು ನಾನು ಈ ವರ್ಷಕ್ಕೆ ನಾನು ಎಷ್ಟು ಅಮೌಂಟನ್ನು ಸೇರಿಸಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದರಿಂದ ನಾನು ಏನು ತೊಗೋತೀನಿ, ಏನು ತೊಗೊಂಡು ಬಂದೆ ನನಗೆ ನನ್ನ ಗಿಫ್ಟು, ನನ್ನ ಹಸ್ಬೆಂಡ್ ಏನು ನನಗೆ ಕೊಡಿಸ್ತಾ ಇದ್ದಾರೆ, ಮತ್ತು ನಾನು ಪೇಮೆಂಟಲ್ಲಿ ಯೂಟ್ಯೂಬ್ ಪೇಮೆಂಟಲ್ಲಿ ನನ್ನ ಹಸ್ಬೆಂಡ್ಗೆ ಏನು ಕೊಡಿಸ್ದೆ ಅಂತ ಎಲ್ಲ ವಿಷಯನೂ ನಿಮ್ಮ ಜೊತೆ ಹಂಚ್ಕೋತೀನಿ. ಮುಂದೆ ಮುಂದೆ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್, ಪೂರ್ತಿ ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ನೀವು ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಸರಿನಾ? ತುಂಬ ನನ್ನ ವ್ಯೂವರ್ಸ್ ತುಂಬ ಒಳ್ಳೆ ಮನಸ್ಸವರಿದ್ದಾರೆ. ಯಾಕೆಂದರೆ ಒಂದೇ ಒಂದು ವಿಚಾರ ಹೇಳೋದು ಮರೆತೆ ನಾನು. ನಿನ್ನೆ ನನಗೆ ಸ್ಫಟಿಕ ಕಲ್ಲಿಗೆ ಒಬ್ಬರು ಎಕ್ಸ್ಟ್ರಾ ನೂರು ರೂಪಾಯಿ ಹಾಕಿದ್ದಾರೆ. Thank you so much sister, thank you. ಅವರು ನನಗೆ ನೀವು ತುಂಬ ಕಷ್ಟ ಬೀಳ್ತಾಯಿದ್ದೀರಾ, ಅದಕ್ಕೋಸ್ಕರ ನಾನು ಕಷ್ಟ ಬೀಳ್ತಾ ಇದ್ದೀನಿ, ಇಲ್ಲ ಅಂತಲ್ಲ, ನಿಮ್ಮ ಕಷ್ಟಕ್ಕೆ ನೋಡಿ ಅಂದರೆ ನೀವು ಏನು ಹೇಳೋದು ಇದಕ್ಕೆ ನೋಡಿ ನಾನು ನಿಮಗೆ ಎಕ್ಸ್ಟ್ರಾ ಸ ನೂರು ರೂಪಾಯಿನ ಏನು ಹಾಕಿದ್ದಾರೆ ಜಾಸ್ತಿ. Thank you so much sister. ಅದನ್ನು ನಾನು ಯಾರಾದರೂ ಬಡವರು ನನಗೆ ಜಾಸ್ತಿ ಅಮೌಂಟ್ ಇಲ್ಲ ಅಂತ ಏನಾದರೂ ಹೇಳ್ತಾರಲ್ಲ, ಅವರಿಗೆ ನಾನು ಸೇರಿಸಿ ಅವರಿಗೆ ಕೊಟ್ಬಿಡ್ತೀನಿ ಸಿಸ್ಟರ್, ಓಕೆನಾ? ಇದು ಬಂದು ನಾನು Monthly savings ಏನಿದೆ ಅದನ್ನು ನಾನು ಸೇವಿಂಗ್ನ ಕೌಂಟಿಂಗ್ ಮಾಡ್ಕೋತೀನಿ. ಈಗ ಮಂತ್ಲಿ ಮಂತ್ಲಿ ನಾನು ಏನೆಲ್ಲ ಸೇವಿಂಗ್ ಮಾಡ್ತೀನಿ ಅಲ್ವಾ, ಅದನ್ನು ಫಸ್ಟ್ ಕೌಂಟಿಂಗ್ ಮಾಡ್ಕೋತೀನಿ. ವೈಟ್ ಪರ್ಸಲ್ಲಿ ಬಂದು ಅಷ್ಟಿದೆ, ಇದು ಬಂದು ಎಷ್ಟಿದೆ ರಬ್ಬರ್ ಬ್ಯಾಂಡ್ ಹಾಕಿಟ್ಟಿರೋದು, ನಾನು ವರ್ಷಕ್ಕೆ ಎಷ್ಟು ಸೇವಿಂಗ್ ಮಾಡಿದ್ದೀನಿ ಅನ್ನೋದನ್ನ ಲಾಸ್ಟಲ್ಲಿ ಹೇಳ್ತೀನಿ.
ನೋಡೋದ ಎಷ್ಟು ಸೇವಿಂಗ್ ಮಾಡಿದ್ದೀನಿ ಏನು ಅಂತ ನನಗೂ ಕೂಡ ಕುತೂಹಲ ಇದೆ. ಆದರೆ ನಾನು ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಲ್ಲ, ಅದನ್ನು ಮಾತ್ರ ಕೌಂಟಿಂಗ್ ಮಾಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಏನು ಹಾಕಿಲ್ಲ ರಬ್ಬರ್ ಬ್ಯಾಂಡ್, ಅದನ್ನು ಕೌಂಟಿಂಗ್ ಮಾಡಿಲ್ಲ. ನೋಡೋದ ಎಷ್ಟಿದೆ ಏನು ಏನು ತೊಗೋತೀನಿ ಅನ್ನೋದನ್ನ ಕೂಡ ನಾನು ಕೌಂಟಿಂಗ್ ಮಾಡಿದ ಮೇಲೆ ವಿಚಾರ ಮಾಡ್ತೀನಿ. ಯಾಕೆಂದರೆ ಅಮೌಂಟ್ ಎಷ್ಟಿದೆ ಅಂತ ಗೊತ್ತಾದ ಮೇಲೆ ತಾನೇ ನಾನು ಏನು ತೊಗೋಬೋದು, ನನ್ನ ಕೈಲಿ ಏನಾಗುತ್ತೆ ಅನ್ನೋದನ್ನ ನಾನು ಹೇಳ್ಬೋದು. ಆದರೆ ಗೋಲ್ಡ್ ಕನ್ಫರ್ಮ್ ಆಗಿ ಗೋಲ್ಡೇ ನಾನು ತೊಗೊಳ್ಳೋದು, ಇನ್ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಲ್ಲ. ಗೋಲ್ಡ್ ಮತ್ತು ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ನಾವು ಜಾಸ್ತಿಯಾಗಿ. ಸಿಲ್ವರು ಕೂಡ ನಿನ್ನೆ ತೊಗೊಂಡು ಬಂದೆ ನನ್ನ ಹಸ್ಬೆಂಡ್ಗೆ ಬಂದು ಸಿಲ್ವರ್ ಬ್ಯಾಸ್ಲೆಟ್ ಮತ್ತು ಚೈನ್ನ ತೊಗೊಂಡು ಬಂದು ಒಟ್ಟು ನಲ್ ಇಪ್ಪತ್ತ ಏಳು ಸಾವಿರ ಆಯಿತು, ಇಪ್ಪತ್ತೇಳು ಸಾವಿರ ಚಿಲ್ಲರೆ ಆಗಿದೆ ಸರಿನಾ. ಅದನ್ನು ಕೂಡ ಬಿಲ್ ತೋರಿಸ್ತೀನಿ, ಬೇಕು ಅಂದರೆ ಹೇಳಿ. ನೆಕ್ಸ್ಟು ಅದು ಏನು ತೊಗೊಂಡು ಬ್ಯಾಸ್ಲೆಟ್ ಡಿಸೈನ್ ಹೇಗಿದೆ ಮತ್ತು ಚೈನ್ ಡಿಸೈನ್ ಹೇಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವರು ಡೈಲಿ ಯೂಸ್ಗೆ ಹಾಕ್ಕೊಳ್ಳೋದೇ ಗೋಲ್ಡ್ ಹಾಕ್ಕೊಳ್ಳಲ್ಲ, ಸಿಲ್ವರ್ನೇ ಹಾಕ್ಕೊಳ್ಳೋದು. ಅದಕ್ಕೋಸ್ಕರ ಅವರು ಜಾಸ್ತಿ ಅದನ್ನೇ ಇಷ್ಟಪಡೋದು, ಗೋಲ್ಡ್ ಮೇಲೆ ಇಷ್ಟಪಡಲ್ಲ. ನಾನೇನಕ್ಕಪ್ಪ ಗೋಲ್ಡ್ನ ಅವ್ರಿಗೆ ತೊಗೊಡ್ತೀನಿ ಅಂತ ಹೇಳಿದ್ರೆ, ಎಲ್ಲಾದರೂ ನಾವು ಹೊರಗಡೆ ಹೋಗಿದ್ರೆ ಎಲ್ಲರೂ ಕೂಡ ಹಾಕ್ಕೊಂಡು ಬರ್ತಾರೆ. ನಮ್ಮ ಕಡೆ ಜೆಂಟ್ಸ್ ಬಂದು ಗೋಲ್ಡ್ ಹಾಕೊಳ್ಳೋ ಹಾಗಿಲ್ಲ ಮುಸ್ಲಿಮಲ್ಲಿ, ಹಾಗಾಗಿ ಯಾರೂ ಕೂಡ ಹಾಕಲ್ಲ ಅಂತ ಏನಿಲ್ಲ, ಹಾಕ್ತಾರೆ, ತುಂಬ ಜನ ಹಾಕ್ತಾರೆ. ಇವಾಗ ಮದುವೆಗೆಲ್ಲ ಆ ಮದುವೆ ಹುಡುಗನಿಗೆ ಚೈನು ಉಂಗುರ ವ್ಯಾಸ್ಲೆಟ್ ಅವೆಲ್ಲ ಕೊಡಲಿಲ್ಲ ಅಂದರೆ ಆಗೋದೇ ಇಲ್ಲ, ಕೊಡಲೇ ಕೊಡ್ತಾರೆ, ಹಾಕ್ತಾರೆ. ಬಟ್ ಏನು ಹೇಳೋದು, ಹಾಕೋಂಗಿಲ್ಲ ಅಂತ ಪದ್ಧತಿ ಇರೋದು ಅಷ್ಟೇ. ತುಂಬ ಜನ ಹಾಕ್ತಾರೆ, ನಾವು ಕೂಡ ಹಾಕ್ತೀವಿ ಅಂದರೆ ಡೈಲಿ ಏನು ಹಾಕಲ್ಲ. ಎಲ್ಲಾದರೂ ಫಂಕ್ಷನ್ಗಳಿಗೆ ಎಲ್ಲಾದರೂ ಹೊರಗಡೆ ಹೋದರೆ ಹಾಕ್ಸೋಕ್ಕೋಸ್ಕರ ಇಟ್ಟಿದ್ದೀನಿ ಅಷ್ಟೇ. ತುನ್ ನಾನು ತುಂಬ ಹಿಂಸೆ ಮಾಡಿ ಮಾಡಿ ಹಾಕ್ಸೋದು ಅವ್ರಿಗೆ, ಇಲ್ಲಾಂದರೆ ಅದನ್ನು ಕೂಡ ಹಾಕಲ್ಲ. ಅವರು ಡೈಲಿ ಬಂದು ಸಿಲ್ವರ್ನೇ ಹಾಕ್ಕೊಳ್ಳೋದು. ಇವಾಗ ನೋಡಿ ನಾನು savings ಹೇಗೆಲ್ಲ ಮಾಡ್ತಿದ್ದೀನಿ ಅಂತ ತುಂಬ ಹೆಣ್ಮಕ್ಳು ಬಂದು ಇನ್ಸ್ಪಿರೆನ್ಸ್ ಆಗ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋಗಳನ್ನ ನಾನು ಹಾಕೋದು. ಸುಮ್ಮ ಸುಮ್ಮನೆ ನನಗೂ ಕೂಡ ಇದನ್ನೆಲ್ಲ ತೋರ್ಸೋಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಯಾಕೆಂದರೆ ಈ ಥರ ವಿಡಿಯೋಗಳನ್ನ ನೋಡಿ ತುಂಬ ಜನ ಹೆಣ್ಮಕ್ಳು ಸೇವಿಂಗ್ನ ಮಾಡಿ ಒಡವೆಗಳನ್ನ ತಗೋಬೇಕು ಅಂತ ಅಂದ್ಕೊಳ್ಳಿ, ಅವ್ರಿಗೂ ಒಂದು ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡೋದು. ಇಲ್ಲಾಂದರೆ ಈ ಥರ ಸೇವಿಂಗ್ ಈ ಥರ ಅಮೌಂಟೆಲ್ಲ ಸೇರಿಸಿದ್ದು ಯಾರೂ ಕೂಡ ಹೆಚ್ಚಾಗಿ ಹಂಚ್ಕೊಳ್ಳಲ್ಲ, ಸರಿನಾ? ಯಾಕೆಂದರೆ ದೃಷ್ಟಿ ಬೀಳುತ್ತೆ, ಏನೋ ಒಂದು ಆಗುತ್ತೆ ಅಂತ ಏನು ಹೇಳ್ತಾರೆ, ಹಂಚ್ಕೊಳ್ಳಲ್ಲ. ಆದರೆ ನಾನು ತೋರಿಸೋದು ಯಾಕೆ ಅಂದರೆ ಹೆಣ್ಮಕ್ಳು ಇನ್ನೂ ಜಾಸ್ತಿ ಬುದ್ಧಿ ಬರಲಿ ಅವ್ರಿಗೆ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಗೋಲ್ಡ್ ಮೇಲೆ ಮಾಡಲಿ, ಯಾವುದಾದ್ರೂ ಅದಕ್ಕೆ ಏನು ಹೇಳೋದು ಬೆಲೆ ಜಾಸ್ತಿ ಇರೋ ಅಂಥ ವಸ್ತು ಮೇಲೆ ರಿಟರ್ನ್ ನಮಗೆ ಅಮೌಂಟ್ ಸಿಗಬೇಕು. ಅದು ಇವಾಗ ಗೋಲ್ಡ್ ಆಗಲಿ, ಸೈಟ್ ಆಗಲಿ ಮನೆ ಆಗಲಿ ಅದೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಮಗೆ ಅಮೌಂಟ್ ಅದರಿಂದ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ಆ ಥರದ ಮೇಲೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಹಣ ವಾಪಸ್ ಸಿಗುತ್ತೆ, ಕಷ್ಟ ಕಾಲಕ್ಕೆ ನಮಗೆ ಉಪಯೋಗ ಆಗುತ್ತೆ ಅನ್ನೋಕ್ಕೋಸ್ಕರ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳೋದು ಅಷ್ಟೇ. ನನಗೂ ಕೂಡ ಜಾಸ್ತಿಯಾಗಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಅಂದರೆ ತುಂಬ ಇಷ್ಟ. ನಿನ್ನೆ ನಾವು ಚೈನು ಮತ್ತು ಬ್ಯಾಸ್ಲೆಟ್ ತೊಗೊಳ್ಬೇಕಾದ್ರೆ ಹೇಳಿದ್ರು ಅವರು ಒಬ್ಬರು, ಹೌದು ಗೋಲ್ಡ್ ಮೇಲೆ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡೋರು ತುಂಬ ಅಂದರೆ ತುಂಬ ಬುದ್ಧಿವಂತರು, ಅವರು ಮಾತ್ರ ಇದ್ರ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಇನ್ನು ಕಾರು, ಬೈಕು, ಫೋನು, ಬಟ್ಟೆ ಅದು ಇದು ಇನ್ವೆಸ್ಟ್ ಮಾಡೋರು ತುಂಬ ಅಂದರೆ ತುಂಬ ದಡ್ಡರು. ಅದು ತೊಗೊಂಡ್ರೆ ಮತ್ತೆ ವಾಪಸ್ ರಿಟರ್ನ್ಗೆ ಅವ್ರಿಗೆ ದುಡ್ಡು ಅನ್ನೋದು ಜಾಸ್ತಿ ಸಿಗಲ್ಲ ಕೈ ತುಂಬ ಅಂತ ಹೇಳ್ತಾಯಿದ್ರು. ಹೌದು, ನಿಜವಾಗ್ಲೂ ಕರೆಕ್ಟ್ ಮಾತು ಅದು. ವಿಡಿಯೋ ಮಾಡ್ಕೋಬೇಕು ಅನ್ಕೋತೀನಿ, ಬಟ್ ಅವರು ಏನಾದರೂ ತಿಳ್ಕೊತಾರೆ ಏನು ಅನ್ನೋದು ನನಗೆ ಮುಜುಗರ. ಹೊರಗಡೆ ವೀಡಿಯೋಸ್ ಮಾಡಿ ನನಗೆ ಅಭ್ಯಾಸ ಇಲ್ಲ ಅಲ್ವಾ, ಮುಜುಗರ ಅಷ್ಟೇ ಹೊರಗಡೆ ವೀಡಿಯೋಸ್ ಮಾಡೋಕ್ಕೆ. ತುಂಬ ಒಳ್ಳೊಳ್ಳೆ ಮಾತು ಹೇಳಿದ್ರು ಗೋಲ್ಡ್ ಇನ್ವೆಸ್ಟ್ ಮೇಲೆ. ನೋಡೋದ ಇನ್ನೊಂದು ಸತಿ ಹೋದರೆ ನಾನು ವಿಡಿಯೋ ಮಾಡ್ತೀನಿ ಬೇಕು ಅಂದರೆ. ಈ ವರ್ಷ ನಾನು ಬಂದು ನಲ್ವತ್ತು ಸಾವಿರ savings ಮಾಡಿದ್ದೀನಿ. ಇದು ಬರೀ ಗೋಲ್ಡ್ಗೆ, ಬರ್ಡೇಗೆ, ನನ್ನ ಬರ್ತಡೇಗೆ ಏನಿದೆ ನನಗೆ ನಾನು ಏನಾದರೂ ಗಿಫ್ಟ್ ಮಾಡ್ಕೋಬೇಕು ಅಂದರೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಹೋದ ಸತಿ ನಾನು ಮೂವತ್ತು ಸಾವಿರ ಮಾಡಿದ್ದೆ, ಪರವಾಗಿಲ್ಲ, ಗ್ರೇಟ್. ಇವತ್ತು ಈ ಸತಿ ನಾನು ಒಂದು ನಲ್ವತ್ತು ಸಾವಿರ ಮಾಡಿದ್ದೀನಿ, ಗ್ರೇಟ್ ಅಲ್ವಾ. ಹೀಗೇ ನಾವು savings ನ ಹೆಚ್ಚಿಸ್ಕೊಂಡು ಹೋಗಬೇಕು, ಕಡಿಮೆ ಮಾಡ್ಕೊಂಡು ಹೋಗಬಾರ್ದು. ನಮ್ಮ savings ಏನಿದೆ ಅದನ್ನು ಹೆಚ್ಚಿಸ್ಕೊಂಡು ಹೋಗಬೇಕು, ಹೆಚ್ಚು ಮಾಡ್ಕೊಂಡು ಹೋಗಬೇಕು. ಈ ಸತಿ ಬಂದು ನನ್ನ ನಲ್ವತ್ತು ಸಾವಿರ savings ಆಗಿದೆ. ಅದು ಇದು ಗೋಲ್ಡ್ ಬೇರೆ, ಓಕೆನಾ. ಇನ್ನೂ ಚಿಕ್ಕ ಪುಟ್ಟ savings ಎಲ್ಲ ಮಾಡ್ತೀನಿ, ಅದನ್ನೇ ಬೇರೆ. ಇದು ಮಾತ್ರ ನನ್ನ ಬರ್ಡೇಗೆ ಗೋಲ್ಡ್ ತೊಗೊಳಕ್ಕೆ ಇಷ್ಟು savings ನ ಮಾಡಿರೋದು, ಸರಿನಾ. ನನ್ನ ವೀಡಿಯೋಗಳನ್ನ ನೋಡಿ ಯಾರೆಲ್ಲ ಗೋಲ್ಡ್ನ ಪರ್ಚೇಸ್ ಮಾಡಿದ್ದೀರಾ, savings ಸ್ಟಾರ್ಟ್ ಮಾಡಿದ್ದೀರಾ, savings ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ, ಸರಿನಾ. ಮರಿಬೇಡಿ, ಎಲ್ಲರೂ ಕೂಡ ತಿಳಿಸಿ. ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಎಲ್ಲರೂ ಕೂಡ ಕಮೆಂಟನ್ನು ಹಾಕಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನಾವು ಬರೆದ ಮೇಲೆ, ಸ್ಫಟಿಕ ಕಲ್ಲು ನಮ್ಮ ಮನೇಲಿ ಕಟ್ಟಿದ ಮೇಲೆ ತುಂಬ ಬದಲಾವಣೆಗಳು ಆಗ್ತಾ ಇದೆ ನನ್ನ ಜೀವನದಲ್ಲಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಹೋಗ್ತಾ ಹೋಗ್ತಾ. ತುಂಬ ಎರಡು ವರ್ಷ ಮೂರು ವರ್ಷ ಆಯಿತು ನಾನು ಒಡವೆ ಬಿಟ್ಟು ಇಟ್ಟು ಮಾರ್ವಾಡಿ ಅಂಗಡೀಲಿ, ಆದರೂ ಕೂಡ ಬಿಡಿಸ್ಕೊಳಕ್ಕಾಗ್ತಿಲ್ಲ. ತಕ್ಷಣದಲ್ಲಿ ನಾನು ಬಿಡಿಸ್ಕೋತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್.